ಒಂದೂರಿನಲ್ಲಿ ಒಬ್ಬ ಅಜ್ಜಿ ಇದ್ದರು. ಅವರು ಅವರ ಕೆಲಸಗಳನ್ನೆಲ್ಲ ತುಂಬ ಇಷ್ಟಪಟ್ಟು ಮಾಡ್ಕೊಳ್ತಾ ಹೋಗ್ತಾ ಇದ್ರು. ಹಾಗೆಯೇ ಸುತ್ತಮುತ್ತಲಿನ ಜಾಗವನ್ನು ಸಹ ತುಂಬ ಸ್ವಚ್ಛವಾಗಿ ಇಟ್ಕೊಂಡಿದ್ರು. ಅಕ್ಕಪಕ್ಕದಲ್ಲಿರೋ ಪ್ರಾಣಿ ಪಕ್ಷಿಗಳನ್ನು ತುಂಬ ಚೆನ್ನಾಗಿ ಪ್ರೀತಿಯಿಂದ ಮಾತಾಡಿಸ್ತಾ ಇದ್ರು. ಹಾಗೆ ಅಕ್ಕಪಕ್ಕದಲ್ಲಿರೋ ಪ್ರಾಣಿ ಪಕ್ಷಿಗಳಿಗೂ ಸಹ ಈ ಅಜ್ಜಿ ಅಂದರೆ ತುಂಬ ಇಷ್ಟ ಇತ್ತು. ಯಾಕೆಂದರೆ ಚೆನ್ನಾಗಿ ಮಾತಾಡಿಸ್ತಾ ಇದ್ರಲ್ವಾ, ಅದರಿಂದ. ಆದರೆ ಈ ಅಜ್ಜಿಗೆ ಕಾಗೆಗಳನ್ನು ಕಂಡ್ರೆ ಮಾತ್ರ ಆಗ್ತಾ ಇರಲಿಲ್ಲ. ಏಕೆಂದರೆ ಆ ಕಾಗೆಗಳು ಇವರ ಮರದ ಹತ್ರ ಬಂದ್ಬಿಟ್ಟು ಕೂತ್ಕೊಂಡು ಗಲೀಜನ್ನು ಮಾಡ್ತಾ ಇದ್ವು. ಎಷ್ಟೇ ಹೋಗ್ಸೋದಕ್ಕೆ ಟ್ರೈ ಮಾಡಿದ್ರೂ ಇವು ಹೋಗ್ತಾನೇ ಇರಲಿಲ್ಲ. ಅಜ್ಜಿ ಮಾತನ್ನು ಕೇಳ್ತಾನೇ ಇರಲಿಲ್ಲ. ಅಜ್ಜಿಗೂ ಬೈದು ಬೈದು ಸಾಕಾಗ್ತಾ ಇತ್ತು. ಈ ಕಾಗೆಗಳಿಗಂತೂ ಅಜ್ಜಿ ಬೈಯೋದು ರೂಢಿಯಾಗ್ಬಿಟ್ಟು ಏನು ತಲೆನೇ ಕೆಡಿಸ್ಕೊಳ್ತಾ ಇರಲಿಲ್ಲ. ಆದರೆ ಅದನ್ನು ನೋಡಿದ ಅಕ್ಕಪಕ್ಕದ ಪ್ರಾಣಿ ಪಕ್ಷಿಗಳು ಏನನ್ನ ಮಾತಾಡ್ಕೊಳ್ತಾ ಇದ್ವು ಅಂದರೆ, ಈ ಅಜ್ಜಿಗೆ ಕಾಗೆಗಳನ್ನು ಕಂಡ್ರೆ ಆಗೋದೇ ಇಲ್ಲ, ಏಕೆಂದರೆ ಕಾಗೆಗಳು ಕಪ್ಪಗೆ ಇರ್ತಾವಲ್ವಾ, ಅದರಿಂದ ಅಜ್ಜಿಗೆ ಇವನ್ನ ಕಂಡ್ರೆ ಅಷ್ಟಕ್ಕಷ್ಟೇ ಅಂತ ಮಾತಾಡ್ಕೊಳ್ತಾ ಇದ್ವು. ಆ ಪ್ರಾಣಿ ಪಕ್ಷಿಗಳು ಮಾತಾಡ್ಕೊಳ್ತಾ ಇದ್ದಿದ್ದು ಸರಿನೇ ಇತ್ತು. ಆ ಅಜ್ಜಿಗೂ ಸಹ ಕಾಗೆಗಳಂದರೆ ಆಗ್ತಾ ಇರಲಿಲ್ಲ, ಏಕೆಂದರೆ ಕಪ್ಪಾಗಿದ್ವಲ್ವಾ, ಅದರಿಂದ. ಒಂದು ದಿನ ಅಜ್ಜಿಗೆ ಹುಷಾರಿರಲಿಲ್ಲ.
ಆ ಅಜ್ಜಿ
ಕಿಟಕಿ ಹತ್ರ ನೋಡ್ತಾ ನೋಡ್ತಾ, ನನಗೆ ಯಾರಾದರೂ ಸಹಾಯ ಮಾಡೋರು ಇರಬೇಕಿತ್ತು, ನೋಡು ನನ್ನ ಮನೆಯ ಸುತ್ತಮುತ್ತ ಎಷ್ಟು ಗಲೀಜಾಗಿದೆ ಎಂದುಕೊಳ್ಳುತ್ತಾ ಬೇಜಾರಾಗಿತ್ತು. ಆಗ ಕಾಗೆಗಳ ಗುಂಪು ದಿನ ಬರುವ ಹಾಗೆ ಬಂದು ಮರಗಳ ಹತ್ರ ಕೂತ್ಕೊಂಡು ಮಾತಾಡ್ಕೊಳ್ತಾ ಇದ್ವು. ಈ ಅಜ್ಜಿ ಈ ಮನೆಯಲ್ಲಿ ಇಲ್ವಾ, ನಮ್ಮನ್ನು ಬೈಯೋದಕ್ಕೆ ಬಂದೇ ಇಲ್ವಲ್ಲ, ಏನಾದರೂ ಹುಷಾರು ತಪ್ಪಿದ್ಯಾ ಅಜ್ಜಿಗೆ, ನೋಡು ಅಜ್ಜಿ ಮನೆ ಹತ್ರ ಎಷ್ಟು ಗಲೀಜಾಗಿದೆ, ನಾವೇ ಕ್ಲೀನ್ ಮಾಡೋಣ ಅಂತ ಹೇಳಿ ಮಾತಾಡ್ಕೊಳ್ತಾ ಎಲ್ಲ ಕಾಗೆಗಳು ಸೇರಿಕೊಂಡು ಅಜ್ಜಿ ಮನೆ ಹತ್ರ ಬಿದ್ದಿರೋ ಕಸ ಕಡ್ಡಿಗಳನ್ನೆಲ್ಲ ಸ್ವಚ್ಛ ಮಾಡ್ತಾ ಇದ್ವು. ಇದನ್ನೆಲ್ಲ ನೋಡಿದ ಅಜ್ಜಿಗೆ ತುಂಬ ಸಂತೋಷವಾಗಿ ಕಣ್ಣಲ್ಲಿ ನೀರೇ ಬಂದ್ಬಿಡ್ತು. ನಾನು ಇದೇ ಕಾಗೆಗಳಿಗೆ ಬೈತಾ ಇದ್ದೆ, ಆದರೆ ಈ ಕಾಗೆಗಳು ತುಂಬ ಒಳ್ಳೆಯ ಮನಸ್ಸಿನಿಂದ ನಾನು ಬೈಯೋದನ್ನು ತಲೆಗೆ ಹಾಕ್ಕೊಳ್ದೆ ಈಗ ನಮ್ಮ ಮನೆಯ ಹತ್ತಿರ ಬಂದು ಎಲ್ಲವನ್ನ ಹೇಗೆ ಸ್ವಚ್ಛ ಮಾಡ್ತಾ ಇದ್ದಾವೆ ಅಂತ ಹೇಳಿ ಕಣ್ಣಿನಲ್ಲಿ ನೀರೇ ಬಂದ್ಬಿಡ್ತು. ಈ ಕಾಗೆಗಳ ಒಳ್ಳೆಯ ಬುದ್ಧಿಯನ್ನು ಅರಿತ ಅಜ್ಜಿಯು ಕಾಗೆಗಳಿಗೆ ಏನಾದರೂ ತಿನ್ನೋದಕ್ಕೆ ಕೊಡೋಣ ಅಂತ ಹೇಳಿ ಕಜ್ಜಾಯವನ್ನು ತಂದಿಟ್ಟು ಹಾಗೆ ನೀರನ್ನು ತಂದಿಟ್ಟರು.
ಅಜ್ಜಿ ಬೈಯೋದಕ್ಕೆ ಬರ್ತಾ ಇದೆ, ಹೊಡೆಯೋದಕ್ಕೆ ಬರ್ತಾ ಇದೆ ಅಂತ ಹೇಳಿ ಕಾಗೆಗಳು ಭಯಪಟ್ಟು ಹೊರಟೋಗ್ತಾ ಇದ್ವು. ಆಗ ಅಜ್ಜಿ, ಕಾಗೆಗಳೇ ಬನ್ನಿ, ನಾನು ನಿಮ್ಮ ಸ್ನೇಹಿತೆಯಾಗಿ ಇರುತ್ತೇನೆ ಎಂದು ಆ ಕಾಗೆಗಳನ್ನು ಕರೆದು ತಿನ್ನೋದಕ್ಕೆ ಕುಡಿಯೋದಕ್ಕೆ ಕೊಟ್ಟಿತು. ಇದನ್ನೆಲ್ಲ ನೋಡಿದ ಕಾಗೆಗಳು ತುಂಬ ಖುಷಿಯಿಂದ ಇದ್ವು. ಇನ್ನು ಮುಂದಿನ ದಿನಗಳಲ್ಲಿ ಈ ಅಜ್ಜಿ ಮತ್ತು ಕಾಗೆಗಳು ಹಾಗೆ ಸುತ್ತಮುತ್ತಲಿನ ಪ್ರಾಣಿ ಪಕ್ಷಿಗಳು ತುಂಬ ಸಂತೋಷದಿಂದ ಕೂಡಿ ಬಾಳಿ ಬದುಕುತ್ತಿದ್ದವು. ಈ ಅಜ್ಜಿ ಮತ್ತು ಕಾಗೆಯ ಕಥೆ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಕೂಡ ಮಾಡಿ. ಹೋಗಿ ಬರಲಾ? Thank you.